ಬಿಜೆಪಿ ಒಂದು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪಕ್ಷ ಅಂತೇಳಿ ಬಿಜೆಪಿಯ ಲೀಡರ್ಗಳು ಕೊಚ್ಚಿಕೊಳ್ತಾ ಇದ್ದಾರೆ. ಆದರೆ ಯಾವಾಗ ಬಿಜೆಪಿ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರುವುದಕ್ಕೆ ಆರಂಭ ಆಯಿತು, ಅದರ ನಂತರ ಬಿಜೆಪಿ ಒಂದು ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ಪಕ್ಷ ಅನ್ನುವಂಥ ಹೆಸರನ್ನು ಕೂಡ ಪಡ್ಕೊಂಡಿದೆ. ಬಹಳಷ್ಟು ಕಡೆ ಅದರ ಕಚೇರಿಗಳು ನವೀಕರಣ ಆಗಿದೆ, ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ಕಚೇರಿಗಳನ್ನು ಮಾಡಿದ್ದಾರೆ. ಆಮೇಲೆ ಬಿಜೆಪಿಯ ಪಕ್ಷದ ಫಂಡ್ ಏರಿಕೆ ಆಗಿದೆ. ಇದು ಅದನ್ನು ಅತ್ಯಂತ ಶ್ರೀಮಂತ ಪಕ್ಷ ಅಂತ ಕರೆಯುವ ಹಾಗೆ ಆಗಿದೆ. ಅದು ಯಾವಾಗ ಮೊನ್ನೆ ಫೆಬ್ರವರಿ 15ನೇ ತಾರೀಕು ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ಗಳನ್ನ ಅದು ಅಸಾಂವಿಧಾನಿಕ ಮತ್ತು ಪ್ರಜಾತಂತ್ರ ವಿರೋಧಿ ಅನ್ನುವ ತನ್ನ ಐತಿಹಾಸಿಕ ತೀರ್ಪಿನಲ್ಲಿ ಹೇಳಿ ಚುನಾವಣಾ ವೆಬ್ಸೈಟ್ ನಲ್ಲಿ, ಚುನಾವಣಾ ಆಯೋಗದ ವೆಬ್ಸೈಟ್ ನಲ್ಲಿ ಈ ಬಾಂಡ್ಗಳ ವಿವರಗಳು ಬರ್ಲಿಕ್ಕೆ ಆರಂಭ ಆಯಿತು. ಅದರ ನಂತರ ಬಿಜೆಪಿ ಒಂದು ವಿಶ್ವದ ಅತ್ಯಂತ ದೊಡ್ಡ ಭ್ರಷ್ಟ ಪಾರ್ಟಿ ಅನ್ನುವುದು ಇಡೀ ದೇಶದ ಜನಕ್ಕೆ ಗೊತ್ತಾಗಿದೆ. ಬಿಜೆಪಿಯ ಸ್ಥಿತಿಯನ್ನು ನಾವು ಮೂರು ರೀತಿಯಲ್ಲಿ ಅದನ್ನ ವಿಶ್ಲೇಷಣೆ ಮಾಡಬಹುದು. ಮೊದಲಿಗೆ ಬಿಜೆಪಿ BPL party ಆಗಿತ್ತು, ಆ ನಂತರ ಅದು APL ಆಯಿತು, ಆದ್ರೆ ಈಗ ಅದು MMP ಪಾರ್ಟಿಯಾಗಿ ಬದಲಾವಣೆ ಹೊಂದಿದೆ. BPL ಹೇಗೆ ಅಂದ್ರೆ, ಸಾಮಾನ್ಯ 70ರ ದಶಕದಲ್ಲಿ ಬಿಜೆಪಿಯ ಅಭ್ಯರ್ಥಿಗಳು ಯಾರಾದರೂ ಚುನಾವಣೆಗೆ ನಿಂತಾಗ ಅಭ್ಯರ್ಥಿಗಳ ಪರವಾಗಿ ಪಕ್ಷದ ಮುಖಂಡರು, ಅಭ್ಯರ್ಥಿಗಳು ಎಲ್ಲ ಮನೆ ಮನೆಗೆ ಹೋಗಿ ಹಣವನ್ನ ಬೇಡಿ ತಂದು ಅದರ ಮೂಲಕ ಚುನಾವಣೆಯನ್ನು ನಡೆಸ್ತಾ ಇದ್ದರು. ಅದರ ನಂತರ ಯಾವಾಗ ಬಿಜೆಪಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು, ಯಾವಾಗ ಜನಾರ್ದನ್ ರೆಡ್ಡಿ ಅವರ ಶ್ರೀರಾಮುಲು ಅವರ ಸಖ್ಯವನ್ನ ಮಾಡಿತು, ಆಗ ಅದಕ್ಕೆ ಅವರು ಫಂಡನ್ನು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಅದು ಪಾವರ್ಟಿ ಲೈನ್ಗಿಂತ ಸ್ವಲ್ಪ ಮೇಲೆ ಹೋಯಿತು. ಆಮೇಲೆ ಯಡಿಯೂರಪ್ಪನವರು ಯಾವಾಗ ಯಾವ ಸಂದರ್ಭದಲ್ಲಿ RTGS ಮೂಲಕ, ಚೆಕ್ಕಿನ ಮೂಲಕ, ಮತ್ತೆ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಹಣವನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆಗ ಅದು APL party ಆಯ್ತು, ಅಬೌವ್ ಪಾವರ್ಟಿ ಲೈನ್ ಪಾರ್ಟಿ ಆಯ್ತು. ಆಮೇಲೆ ಅದರ ನಂತರ ಯಾವಾಗ ಕೇಂದ್ರದಲ್ಲಿ ಬಿಜೆಪಿ ಮೋದಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂತು, ಯಾವಾಗ ಅವರು ಅಂಬಾನಿ ಅದಾನಿಗಳ ಸಖ್ಯವನ್ನು ಮಾಡಿದ್ರು, ಯಾವಾಗ ಈ ಚುನಾವಣಾ ಬಾಂಡ್ಗಳ ಮೂಲಕ ಕೋಟ್ಯಾಂತರ ರೂಪಾಯಿಯನ್ನ ಇವರು ಲಂಚದ ರೂಪದಲ್ಲಿ ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಪಡೀಲಿಕ್ಕೆ ಆರಂಭ ಮಾಡಿದ್ರು, ಆಗ ಅದು ಮಲ್ಟಿ ಮಿಲಿಯನರ್ ಪಾರ್ಟಿ ಆಯ್ತು, MMP ಆಯ್ತು. ಹೀಗೆ ಮೂರು ಸ್ತರದಲ್ಲಿ ಹಂತ ಹಂತವಾಗಿ ಬಿಜೆಪಿ ಇವತ್ತು ಒಂದು ಅತ್ಯಂತ ಭ್ರಷ್ಟ ಪಾರ್ಟಿ ಅಂತ ಇವತ್ತು ಪ್ರೊಜೆಕ್ಟ್ ಆಗಿದೆ ಇಡೀ ದೇಶದಲ್ಲಿ. ನೋಡಿ, ಈ ಮೊನ್ನೆ 15ನೇ ತಾರೀಕಿಗೆ, ಫೆಬ್ರವರಿ 15ನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಈ ಚುನಾವಣಾ ಬಾಂಡ್ಗಳನ್ನ ಅಕ್ರಮ ಅಂತ, ಅಸಾಂವಿಧಾನಿಕ ಅಂತ ಮತ್ತು ಅದು ಪ್ರಜಾಪ್ರಭುತ್ವ ವಿರೋಧಿ ಅಂತ ಒಂದು ವರ್ಡಿಕ್ಟ್ ಅನ್ನು ಕೊಡ್ತದೆ. ಅದ್ರ ನಂತರ ಹೇಗೆ ಬಿಜೆಪಿ SBI ಅನ್ನು ಬಳಸಿಕೊಂಡು ತನ್ನ ಕಳ್ಳಾಟಗಳ ಮೂಲಕ ಯಾವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ವಂಚನೆಯನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿತು, ದೇಶದ ಜನಕ್ಕೆ ವಂಚನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿತು ಅಂತ ಎಲ್ಲರಿಗೂ ಗೊತ್ತುಂಟು. ಸುಪ್ರೀಂ ಕೋರ್ಟ್ ಹೇಳ್ತದೆ, ಮಾರ್ಚ್ 6ನೇ ತಾರೀಕಿನ ಒಳಗೆ ನೀವು ಎಲ್ಲ ವಿವರಗಳನ್ನ ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟಿಗೆ ಕೊಡಬೇಕು ಅಂತ SBIಗೆ ಹೇಳ್ತದೆ. ಆದ್ರೆ SBI 4ನೇ ತಾರೀಕಿಗೆ ಅಫಿಡವಿಟ್ ಅನ್ನು ಹಾಕಿ ನಮಗೆ 6ನೇ ತಾರೀಕಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನಮಗೆ 3 ತಿಂಗಳು ಸಮಯ ಕೊಡಿ ಅಂತ ಅವರು ಕೇಳ್ತಾರೆ. ಅಂದ್ರೆ ಜೂನ್ 31ಕ್ಕೆ ನಮಗೆ ಜೂನ್ 31ನೇ ತಾರೀಕಿನವರೆಗೆ ಸಮಯ ಕೊಡಿ ಅಂತ ಕೇಳ್ತಾರೆ. ಯಾಕೆ ಕೇಳ್ತಾರೆ ಇವರು? ಜೂನ್ 31ರವರೆಗೆ ಸಮಯ ಕೇಳಿದ ಮರ್ಮ ಏನು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ನೋಡಿ, ಸುಪ್ರೀಂ ಕೋರ್ಟ್ ಆಗ ಅದನ್ನು ಒಪ್ಪುವುದಿಲ್ಲ. ಸುಪ್ರೀಂ ಕೋರ್ಟ್ ಅವರನ್ನ ತರಾಟೆಗೆ ತೆಗೆದುಕೊಳ್ತದೆ. ನಿಮ್ಮ ಮೇಲೆ ಕೋರ್ಟ್ ನಿಂದನೆ ಕೇಸನ್ನು ಹಾಕ್ತೇವೆ, ನಿಮ್ಮ ಮೇಲೆ ಕಠಿಣ ಕ್ರಮವನ್ನು ಕೊಡ್ತೇವೆ ಅಂತ ಬೆದರಿಸಿದ ನಂತರ SBI ಅದನ್ನ 17 ದಿನಗಳ ನಂತರ, ಅಂದ್ರೆ ಯಾವಾಗ ಮಾರ್ಚ್ 4ಕ್ಕೆ ಕೊಟ್ಟದ್ದು, ಮಾರ್ಚ್ 21ಕ್ಕೆ ಅದು ಎಲ್ಲ ವಿವರಗಳನ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಕೊಡ್ತದೆ. 3 ತಿಂಗಳು ಸಮಯ ಬೇಕು ಅಂತ ಕೇಳಿದಂತಹ SBI, State Bank of India, ಅದು ಹೇಗೆ 17 ದಿವಸದಲ್ಲಿ ಎಲ್ಲ ವಿವರಗಳನ್ನು ಸುಪ್ರೀಂ ಕೋರ್ಟ್ಗೆ ಕೊಟ್ಟಿದ್ದು? 31ರವರೆಗೆ ಅವರು ಸಮಯ ಕೇಳುವುದಕ್ಕೆ ಕಾರಣ ಏನು? ಜೂನ್ 31ರವರೆಗೆ ಯಾಕೆ ಅಂತ ಹೇಳಿದ್ರೆ, ಏಪ್ರಿಲ್ ತಿಂಗಳಿನಲ್ಲಿ, ಮೇ ತಿಂಗಳಿನಲ್ಲಿ ಚುನಾವಣೆಗಳೆಲ್ಲ ಮುಗೀತದೆ, ಲೋಕಸಭಾ ಚುನಾವಣೆಗಳು. ಲೋಕಸಭಾ ಚುನಾವಣೆ ಮುಗಿಯುವ ಮೊದಲು ಬಿಜೆಪಿ ಮಾಡಿದ ಈ ಭ್ರಷ್ಟಾಚಾರ ಜನರ ಕಣ್ಣಿಗೆ ಕಾಣಬಾರದು, ಅದು ಹೊರಕ್ಕೆ ಬರಬಾರದು ಅನ್ನುವ ಉದ್ದೇಶದಿಂದಲೇ ಕೇಂದ್ರ ಸರ್ಕಾರ ತನ್ನ ಪ್ರಭಾವವನ್ನು ಬೀರಿ ಸುಪ್ರೀಂ ಕೋರ್ಟ್ಗೆ SBI ಸುಳ್ಳು ಹೇಳುವ ಹಾಗೆ ಮಾಡ್ತಾರೆ. ಹೀಗೆ ಕೇವಲ IT, ED, CBI ಅನ್ನು ಮಾತ್ರ ಅಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಕೂಡ ತನಗೆ ಬೇಕಾದಂತೆ ಬಿಜೆಪಿ ಬಳಸಿಕೊಂಡು ಅಕ್ರಮವನ್ನು ಎಸಗುವುದಕ್ಕೆ ಅದು ಅವರಿಗೆ ಪ್ರೇರೇಪಣೆಯನ್ನು ಕೊಡ್ತದೆ. ನೋಡಿ, ಈಗ ನಾವು ಬಾಂಡ್ಗಳ ವಿವರ ಮೊನ್ನೆ ಅಜಿತ್ರು ಕೇಳಿದ್ರು, ನಿಮ್ಮ ಬಾಂಡ್ಗೂ ಕೂಡ ಬಾಂಡ್ ಬರ್ಲಿಲ್ವಾ ಅಂತ. 2017ರಿಂದ 2024ರ ಮಧ್ಯೆ ಒಟ್ಟು 16,492 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನ ಖರೀದಿ ಮಾಡಿದ್ದು ಇವಾಗ ಈಗಾಗಲೇ ಪ್ರಕಟ ಆಗಿದೆ, ಬೇರೆ ಬೇರೆ ಕಂಪನಿಗಳು. ಇದರಲ್ಲಿ 50.03% ಅಂದ್ರೆ 8,252 ಕೋಟಿ ರೂಪಾಯಿಗಳನ್ನ ಬಿಜೆಪಿ ಪಡೆದುಕೊಂಡಿದೆ. 1,800 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನ ಕಾಂಗ್ರೆಸ್ ಪಡ್ಕೊಂಡಿದೆ. 1,592 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನ TMC, Tamil ಇದು ತೃಣಮೂಲ ಕಾಂಗ್ರೆಸ್ ಪಕ್ಷ ಪಡ್ಕೊಂಡಿದೆ. 1,408 ಕೋಟಿ ರೂಪಾಯಿಗಳನ್ನ BRS ಪಕ್ಷ ಏನು ತೆಲಂಗಾಣದಲ್ಲಿ ಆಡಳಿತವನ್ನು ನಡೆಸ್ತಾ ಇತ್ತು, ಆ BRS ಪಕ್ಷ ಪಡ್ಕೊಂಡಿದೆ. 509 ಕೋಟಿ ರೂಪಾಯಿಗಳ ಬಾಂಡ್ಗಳನ್ನ DMK ಪಕ್ಷ ಪಡ್ಕೊಂಡಿದೆ. ಇನ್ನು ಕೆಲವು ಚಿಲ್ಲರೆ ಪಕ್ಷಗಳು ಚಿಲ್ಲರೆ ಹಣವನ್ನು ಪಡ್ಕೊಳ್ತದೆ. ಹೀಗೆ ಸುಮಾರು 50%ಕ್ಕಿಂತಲೂ ಮಿಕ್ಕಿ ಸುಮಾರು 8,252 ಕೋಟಿ ರೂಪಾಯಿಗಳನ್ನು ಬಿಜೆಪಿ ಹೇಗೆ ಪಡ್ಕೊಂಡಿತ್ತು ಅನ್ನುವುದೇ ಒಂದು ದೊಡ್ಡ ರೋಚಕವಾದ ಮತ್ತು ನಿಗೂಢವಾದ ಮತ್ತು ಅಷ್ಟೇ ಭ್ರಷ್ಟಾಚಾರಕ್ಕೆ ಕಾರಣವಾದಂತಹ ಒಂದು ಪ್ರಕ್ರಿಯೆ. ಏನ್ ಮಾಡಿದ್ದಾರೆ? ಚಂದಾ ಪೇ ದಂಡ, ಚಂದದ ಮೂಲಕ ದಂಧೆಯನ್ನು ಮಾಡಿದ್ದಾರೆ. IT, ED, CBIಗಳನ್ನು ಬಳಸಿಕೊಂಡು ದೊಡ್ಡ ದೊಡ್ಡ ಕಂಪನಿಗಳ ಮೇಲೆ ರೈಡ್ ಮಾಡುವುದು, ಅವರ ಮೇಲೆ ಕೇಸನ್ನು ಜಡಿಯುವುದು, ಕೇಸ್ ಜಡಿದ ನಂತರ ಅವರು ಕೋರ್ಟಿಗೆ ಹೋಗುವುದು, ಕೋರ್ಟಿಗೆ ಹೋದ ನಂತರ ಅವರಿಗೆ ಬೇಲ್ ಕೊಡಿಸುವುದು, ಬೇಲ್ ಸಿಗುವ ಹಾಗೆ ಮಾಡುವುದು, ಆ ನಂತರ ಅವರ ಕೈಯಿಂದ ಚಂದವನ್ನು ವಸೂಲಿ ಮಾಡುವುದು. ಇದು ಮೊದಲನೆಯ ಒಂದು ತಂತ್ರ. ವಸ್ತುಶಃ ಬೀದಿಯ ರೌಡಿಗಳ ಹಾಗೆ ಕೈಗಾರಿಕೋದ್ಯಮಗಳನ್ನು ಬೆದರಿಸಿ ಬಿಜೆಪಿ ಚಂದವನ್ನು ವಸೂಲಿ ಮಾಡಿದೆ. ಇನ್ನು ಎರಡನೇದು, ಕೆಲವು ಕಂಪನಿಗಳು ದೊಡ್ಡ ದೊಡ್ಡ ಗಣಿಗಾರಿಕೆಯನ್ನು ಮಾಡ್ತವೆ. ಕಲ್ಲಿದ್ದಲು ಗಣಿಗಾರಿಕೆ, ಬೇರೆ ಬೇರೆ ರೀತಿಯ ಗಣಿಗಾರಿಕೆಯನ್ನು ಮಾಡುವಂತಹ ಕಂಪನಿಗಳು ಒರಿಸ್ಸಾದಲ್ಲಿ. ಈ ಎಲ್ಲ ಕಂಪನಿಗಳಿಗೆ ಪರಿಸರ ಇಲಾಖೆಯಿಂದ ಅನುಮತಿಯನ್ನು ನಿರಾಕರಣೆ ಮಾಡಿ, ಪರಿಸರ ಇಲಾಖೆಯಿಂದ ಅವರಿಗೆ ಕಿರುಕುಳವನ್ನು ಕೊಡಿಸಿ, ಅವರ ಲೈಸೆನ್ಸ್ ಅನ್ನು ಅಮಾನತಾಗುವ ಹಾಗೆ ಮಾಡುವುದು ಅಥವಾ ಅವರಿಗೆ ಲೈಸೆನ್ಸ್ ಅನ್ನು ಸಿಗದೇ ಇರುವ ಹಾಗೆ ಮಾಡುವುದು, ಇದೆಲ್ಲ ಮಾಡಿ ಅವರ ಕೈಯಿಂದ ಕೋಟಿ ಕೋಟಿ ರೂಪಾಯಿಯ ಬಾಂಡ್ಗಳನ್ನ ಪಡೆದುಕೊಂಡು ಅವರಿಗೆ ಮತ್ತೆ ಪುನಃ ಲೈಸೆನ್ಸ್ ಅನ್ನ ಕೊಟ್ಟಿದ್ದಾರೆ. ನೋಡಿ, 33 ಕಂಪನಿಗಳು ಸುಮಾರು 3,70,000 ರೂಪಾಯಿಗಳ ಕಾಂಟ್ರಾಕ್ಟ್ಗಳನ್ನು ಪಡೆದುಕೊಂಡು, ಕಾಂಟ್ರಾಕ್ಟ್ಗಳನ್ನು ಪಡೆದ ನಂತರ ಬಿಜೆಪಿಗೆ ಏನು 40% ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇತ್ತು, ಅದೇ ಪ್ರಕಾರವಾಗಿ 1,752 ಕೋಟಿ ರೂಪಾಯಿಗಳನ್ನ ಬಿಜೆಪಿಗೆ ಬಾಂಡ್ ಮೂಲಕ ನೀಡಿದೆ. ಇದು ಈ ಟೈಮಿಂಗ್ ಅನ್ನೋದು ತುಂಬಾ ಮುಖ್ಯ ಆಗ್ತದೆ. ಯಾವಾಗ IT raid ಆಯಿತೋ ಅದರ ಕೆಲವೇ ದಿವಸಗಳಲ್ಲಿ ಬಾಂಡ್ ಹೋಗ್ತದೆ. ಯಾವಾಗ ಪರಿಸರ ಇಲಾಖೆ ಅವರ ಮೇಲೆ ಗಣಿಗಾರಿಕೆ ಮಾಡ್ತಾ ಇರುವ ಸಂಸ್ಥೆಗಳ ಮೇಲೆ ನಿರ್ಬಂಧವನ್ನು ಹೇರ್ತದೆ, ಅದರ ತಕ್ಷಣ ಇವರಿಗೆ ಬಿಜೆಪಿಗೆ ಬಾಂಡ್ಗಳು ಹೋಗ್ತದೆ. ಯಾವಾಗ ಕಾಂಟ್ರಾಕ್ಟ್ಗಳು ಈ ಕಂಪನಿಗಳಿಗೆ ಸಿಗ್ತದೋ ಅದರ ತಕ್ಷಣ ಅವರಿಗೆ ಬಾಂಡ್, ಕಾಂಟ್ರಾಕ್ಟ್ಗಳು ಸಿಕ್ಕಿದ ತಕ್ಷಣ ಅವರಿಗೆ ಬಾಂಡ್ಗಳು ಹೋಗ್ತದೆ. ಇನ್ನು ಔಷಧ ಕಂಪನಿಗಳು, ಔಷಧ ಕಂಪನಿಗಳಲ್ಲಿ ಅನೇಕ ಕಳಪೆ ಔಷಧಿಗಳ ಕಂಪನಿಗಳಿವೆ. ಈ ಕಂಪನಿಗಳಿಗೆ ಕೂಡ ರೈಡ್ ಆಗ್ತದೆ. ಈ ಕಂಪನಿಗಳ ಲೈಸೆನ್ಸ್ ಅನ್ನು ಕೂಡ ಅಮಾನತು ಮಾಡ್ತಾರೆ. ಅದರ ನಂತರ ಬಿಜೆಪಿಗೆ ಇದು ಬಾಂಡ್ಗಳನ್ನು ಕೊಡ್ತದೆ. ನಾವು ವಿವರವಾಗಿ ನೋಡುವುದಾದ್ರೆ, ಮೇಘಾ ಇಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕಂಪನಿ, ಇದು ಆಂಧ್ರ ಮೂಲದ ಒಂದು ಕಂಪನಿ. ಇದರ ಮೇಲೆ 2019ರಲ್ಲಿ ದಾಳಿ ಆಗ್ತದೆ. 2019ರಲ್ಲಿ ದಾಳಿ ಆದ ಕೆಲವೇ ದಿವಸಗಳಲ್ಲಿ Megha Engineering and ಇನ್ಫ್ರಾಸ್ಟ್ರಕ್ಚರ್ ಕಂಪನಿ ಬಿಜೆಪಿಗೆ 5 ಕೋಟಿಯ ಚುನಾವಣಾ ಬಾಂಡ್ ಅನ್ನು ಕೊಡ್ತದೆ. 2020ರಲ್ಲಿ ಮತ್ತೊಮ್ಮೆ IT ದಾಳಿ ಆಗ್ತದೆ. ಆಗ ಅವರು 20 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಬಿಜೆಪಿಗೆ ಕೊಡ್ತಾರೆ. ಈ ಬಾಂಡ್ ಅನ್ನು ಕೊಟ್ಟ ನಂತರ ಅವರ ಮೇಲೆ ಇರುವಂತಹ ಕೇಸುಗಳು ಬಿದ್ದು ಹೋಗ್ತದೆ. ಇನ್ನು ಸೋರ್ಸ್ ಡಿಸ್ಟಿಲರೀಸ್ ಅನ್ನುವಂತಹ ಒಂದು ಕಂಪನಿ, ಇದರ ಮೇಲೆ GST ಅಧಿಕಾರಿಗಳು ದಾಳಿ ಮಾಡ್ತಾರೆ. GST ವಂಚನೆಯನ್ನು ಮಾಡಿದ್ದಾರೆ ಅಂತ ಅವರ ಮೇಲೆ ಆರೋಪ ಬರ್ತದೆ. ಅವರನ್ನ ಜೈಲಿಗೆ ಹಾಕಲಾಗ್ತದೆ. ಅವರಿಗೆ 2 ಸಲ ಜಾಮೀನು ನಿರಾಕರಣೆ ಆಗ್ತದೆ. ಮೂರನೇ ಸಲ ಅವರಿಗೆ ಜಾಮೀನು ಸಿಗ್ತದೆ. ಜಾಮೀನು ಸಿಕ್ಕಿದ ಕೆಲವೇ ದಿವಸಗಳಲ್ಲಿ, ಒಂದು ವಾರದ ಅವಧಿಯಲ್ಲಿ 2 ಕೋಟಿ ರೂಪಾಯಿಗಳ ಬಾಂಡ್ ಅನ್ನ ಸೋಮ್ಸ್ ಡಿಸ್ಟಿಲರಿ ಅವರು ಬಿಜೆಪಿಯ ಚುನಾವಣಾ ಇದಕ್ಕೆ ಕೊಡ್ತಾರೆ. ಇನ್ನು ಹೀರೋ ಗ್ರೂಪ್ ಆಫ್ ಕಂಪನೀಸ್ ಅಂತ ಇದೆ. ಇದರ ಮೇಲೆ 2022ರಲ್ಲಿ ಅಟ್ಯಾಕ್ ಆಗ್ತದೆ. IT ಇಂದ, ED ಇಂದ ಅಟ್ಯಾಕ್ ಆಗ್ತದೆ. ಇವರು 20 ಕೋಟಿ ರೂಪಾಯಿಗಳ ದೇಣಿಗೆಯನ್ನು ಬಿಜೆಪಿಗೆ ಈ IT raid ಆದ ನಂತರ ನೀಡ್ತಾರೆ. ರಶ್ಮಿ ಗ್ರೂಪ್ ಆಫ್ ಕಂಪನೀಸ್ ಅಂತ ಒಂದು ಕಂಪನಿ ಇದೆ, ದೊಡ್ಡ ಕಂಪನಿ ಅದು. ಇದಕ್ಕೆ 2002ನೇ ಇಸ್ವಿಯಲ್ಲಿ ಇವರ ಮೇಲೆ IT raid ಆಗ್ತದೆ. IT raid ನಂತರ 5 ಕೋಟಿ ರೂಪಾಯಿಗಳನ್ನು ಅವರಿಗೆ ಬಾಂಡ್ಗಳ ರೂಪದಲ್ಲಿ ಕೊಡ್ತಾರೆ. DLF company ಮೇಲೆ 3 ಬಾರಿ ದಾಳಿ ಆಗ್ತದೆ. 3 ಬಾರಿ ದಾಳಿ ಆದ ನಂತರ ಇವರು ಬಿಜೆಪಿಗೆ 50 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಕೊಡ್ತಾರೆ. ಇನ್ನು 30 ಕಂಪನಿಗಳು ತಮ್ಮ ಮೇಲೆ ದಾಳಿ ಆದ ನಂತರ ಸುಮಾರು 18,758 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ಬಾಂಡ್ಗಳ ರೂಪದಲ್ಲಿ ಕೊಡ್ತದೆ. ಇದು ಬಿಜೆಪಿ IT ಮತ್ತು ED ಮತ್ತು CBI ಅನ್ನು ಉಪಯೋಗಿಸಿಕೊಂಡು ಯಾವ ರೀತಿಯಲ್ಲಿ ಜನರ ಕಣ್ಣಿಗೆ ಮಣ್ಣೆರಚಿ ಜನರನ್ನ ಕತ್ತಲಲ್ಲಿಟ್ಟು ಈ ಚುನಾವಣಾ ಬಾಂಡ್ಗಳ ಮೂಲಕ ಭ್ರಷ್ಟಾಚಾರ ಮಾಡಿದೆ ಅನ್ನುವುದಕ್ಕೆ ಒಂದು ದೊಡ್ಡ ಸಾಕ್ಷಿ. ಇನ್ನು ಡಾಕ್ಟರ್ ರೆಡ್ಡಿ ಅನ್ನುವಂತಹ ಒಂದು ಕಂಪನಿ, ಅದು ಕೂಡ 21 ಕೋಟಿ ರೂಪಾಯಿಗಳನ್ನು ಬಿಜೆಪಿಗೆ ಕೊಟ್ಟಿದೆ. Future gaming company, lottery company, ಅದು 493 ಕೋಟಿ ರೂಪಾಯಿಗಳನ್ನ ಬಿಜೆಪಿಗೆ ದೇಣಿಗೆಯಾಗಿ ಕೊಡ್ತದೆ. ಅವುಗಳ ಮೇಲೆಲ್ಲ IT raid ಆಗ್ತದೆ. ಮೇಲ್ ಕಂಪನಿ 5 ಕೋಟಿ ರೂಪಾಯಿಗಳನ್ನ ಕೊಡ್ತದೆ. ವೇದಾಂತ ಕಂಪನಿ 161 ಕೋಟಿ ರೂಪಾಯಿಗಳನ್ನ ಬಿಜೆಪಿಗೆ ಕೊಡ್ತದೆ. ಎಲ್ಲವೂ IT ಇಡಿಗಳ ರೈಡ್ ಆದ ನಂತರ ಕೆಲವೇ ದಿನಗಳಲ್ಲಿ ಬಿಜೆಪಿಗೆ ಈ ಬಾಂಡ್ಗಳನ್ನು ಕೊಡ್ತಾರೆ. ಇದು ಒಂದು ಭಾಗ. ಇನ್ನು ಮತ್ತೆ ಎರಡನೇ ಭಾಗ, ಕಾಂಟ್ರಾಕ್ಟ್ ಕೊಟ್ಟು ಹಣ ವಸೂಲಿ ಮಾಡುವಂತದ್ದು. ಇಲ್ಲಿ ನಮ್ಮಲ್ಲಿ 40% ಭ್ರಷ್ಟಾಚಾರ ಕರ್ನಾಟಕದಲ್ಲಿತ್ತು. ಕಾಂಟ್ರಾಕ್ಟ್ ಸ್ಯಾಂಕ್ಷನ್ ಆಗುವ ಮೊದಲೇ 40% ಅನ್ನು, ಒಂದಷ್ಟು ದೊಡ್ಡ ಪರ್ಸೆಂಟೇಜ್ ಅನ್ನು ಬಿಜೆಪಿ ಸರ್ಕಾರಕ್ಕೆ ಕೊಡಬೇಕು. ಆಮೇಲೆ ಬೇರೆ ಬೇರೆ ಅವರಿಗೆ ಅದು ಹಂಚಿ ಹೋಗ್ತದೆ. ಇಲ್ಲಿ ದೆಹಲಿಯಲ್ಲಿ ಆಡಳಿತಾರೂಢ ಬಿಜೆಪಿ ಮತ್ತು ಮೋದಿಯವರ ನೇತೃತ್ವದ ಈ ಸರ್ಕಾರ ಏನ್ ಮಾಡ್ತದೆ ಅಂದ್ರೆ, ಕಾಂಟ್ರಾಕ್ಟ್, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು, ದೊಡ್ಡ ದೊಡ್ಡ ಬಿಲ್ಡರ್ಸ್, ದೊಡ್ಡ ದೊಡ್ಡ ರಸ್ತೆ ನಿರ್ಮಾಣ ಮಾಡುವ ಕಂಪನಿಗಳು, ದೊಡ್ಡ ದೊಡ್ಡ ಸುರಂಗಗಳನ್ನು ನಿರ್ಮಾಣ ಮಾಡುವಂತಹ ಕಂಪನಿಗಳು, ಆಮೇಲೆ ದೊಡ್ಡ ದೊಡ್ಡ ಸೇತುವೆಗಳನ್ನು ನಿರ್ಮಾಣ ಮಾಡುವಂತಹ ಕಂಪನಿಗಳಿಗೆ ಕೋಟ್ಯಾಂತರ ರೂಪಾಯಿಯ ಕಾಂಟ್ರಾಕ್ಟ್ಗಳನ್ನು ಕೊಡ್ತದೆ. ಇದರಲ್ಲಿ ಪ್ರಮುಖವಾದದ್ದು ಬೇಗ ಇಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕಂಪನಿ. ಈ ಕಂಪನಿಗೆ 2019ರಿಂದ 2024ರ ಅವಧಿಯಲ್ಲಿ 1232 ಕೋಟಿ ರೂಪಾಯಿಗಳ ಕಾಂಟ್ರಾಕ್ಟ್ ಅನ್ನು ಕೊಡ್ತಾರೆ. ಈ ಕಾಂಟ್ರಾಕ್ಟ್ ಅನ್ನು ಕೊಟ್ಟು ಅವರ ಕೈಯಿಂದ 669 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಬಿಜೆಪಿ ಅವರು ಪಡ್ಕೊಳ್ತಾರೆ. ಇನ್ನು ಉತ್ತರಾಖಂಡ್ನಲ್ಲಿ ನವಯುಗ ಅಂತ ಒಂದು ಕಂಪನಿ ಇದೆ. ಈ ಕಂಪನಿ ಉತ್ತರಾಖಂಡ್ನಲ್ಲಿ ಮತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸುರಂಗಗಳನ್ನು ನಿರ್ಮಾಣ ಮಾಡುವಂತಹ ಕಾಂಟ್ರಾಕ್ಟ್ ಅನ್ನು ಅವರಿಗೆ ಕೊಡ್ತಾರೆ. ಈ ಕಾಂಟ್ರಾಕ್ಟ್ಗಳನ್ನು ಪಡೆದುಕೊಂಡಂತಹ ನವಯುಗ ಕಂಪನಿ ಬಿಜೆಪಿಗೆ 55 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಕೊಡ್ತಾರೆ. ನಮಗೆ ನೆನಪುಂಟು, ಮೊನ್ನೆ ಇತ್ತೀಚೆಗೆ ಉತ್ತರಾಖಂಡ್ನಲ್ಲಿ ಸಿಲ್ವಾರ ಸುರಂಗ ಇತ್ತಲ್ಲ, ಸಿಲ್ವಾರ ಅನ್ನುವಂಥ ಒಂದು ಸುರಂಗ ಕುಸಿದು ಬಿದ್ದು ಆ ಸುರಂಗದಲ್ಲಿ 41 ಜನ ಅದರ ಒಳಗೆ ಸಿಕ್ಕಾಕೊಂಡು ಅನೇಕ ದಿನಗಳವರೆಗೆ ಅವರನ್ನು ಕಾಪಾಡಲಿಕ್ಕೆ ಇಡೀ ದೇಶ ಹೆಣಗಾಡಿದ್ದನ್ನು ನಾವು ನೋಡಿದ್ದೇವೆ. ಈ ಸುರಂಗವನ್ನು ನಿರ್ಮಾಣ ಮಾಡಿದ್ದು ಕೂಡ ಈ ನವಯುಗ ಅನ್ನುವಂತಹ ಕಂಪನಿ. ಈ ಕಂಪನಿ ಕೂಡ ಬಿಜೆಪಿಗೆ ಬಾಂಡ್ಗಳ ಮೂಲಕ ತುಂಬಾ ಹಣವನ್ನು ತಮಗೆ ಕಾಂಟ್ರಾಕ್ಟ್ ಸಿಕ್ಕಿದ ನಂತರ ಕೊಟ್ಟಿದೆ. ಇದು ಬಿಜೆಪಿಯ ಬ್ರಹ್ಮಾಂಡ ಭ್ರಷ್ಟಾಚಾರ. ಇದು ಚುನಾವಣಾ ಬಾಂಡ್ಗಳ ಮೂಲಕ ಏನು ಕಾಂಟ್ರಾಕ್ಟ್ಗಳನ್ನ ಕೊಟ್ಟು ಬೇರೆ ಬೇರೆ ಕಂಪನಿಗಳಿಗೆ ಕಾಂಟ್ರಾಕ್ಟ್ಗಳನ್ನ ಕೊಟ್ಟು ಹಣ ಮಾಡಿದಂತಹ ದಂಧೆ ಇದು. ಇನ್ನು ಮುಖೇಶ್ ಅಂಬಾನಿಯವರ ನಂಟನ್ನು ಹೊಂದಿದಂತಹ ಕ್ವಿಕ್ ಸಪ್ಲೈ ಚೈನ್ ಅನ್ನುವಂತಹ ಒಂದು ಕಂಪನಿ 545 ರೂಪಾಯಿ ಕೋಟಿ ಹಣವನ್ನ ಬಾಂಡ್ಗಳ ರೂಪದಲ್ಲಿ ಬಿಜೆಪಿಗೆ ಕೊಟ್ಟಿದೆ. ಆಮೇಲೆ ಕೆಲೆಸ್ಟಲ್ ಗ್ರೂಪ್ ಅನ್ನುವಂತಹ ಒಂದು ಕಂಪನಿ, ಇದಕ್ಕೆ ಕೂಡ ಅಂಬಾನಿಯವರ ನಂಟಿದೆ. ಇದು ಈ ಕಂಪನಿಗೆ ಇಲ್ಲಿ ಇರುವಂತಹ ಎಲ್ಲ ಡೈರೆಕ್ಟರ್ಗಳು ಅಂಬಾನಿಯವರ ರಿಲಯನ್ಸ್ ಇಂಡಸ್ಟ್ರೀಸ್ ಕಂಪನಿಯ ಡೈರೆಕ್ಟರ್ಗಳಲ್ಲಿ ಕೆಲವರಾಗಿದ್ದಾರೆ. ಇವರು ಈ ಕೆಲೆಸ್ಟಲ್ ಗ್ರೂಪ್ನವರು 353 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಬಿಜೆಪಿಗೆ ಕೊಟ್ಟಿದ್ದಾರೆ. ಯಾಕೆ ಪ್ರಧಾನಿ ಮೋದಿಯವರು ಅಂಬಾನಿಗಳನ್ನ, ಅದಾನಿಗಳನ್ನ ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡು ಅವರಿಗೆ ದೇಶದ ಎಲ್ಲ ವ್ಯವಸ್ಥೆಯನ್ನು ಅವರಿಗೆ ಅನುಕೂಲ ಆಗುವ ಹಾಗೆ ಮಾಡಿಕೊಂಡು ಅವರಿಗೆ ದೇಶದ ವಿವಿಧ ಸಂಸ್ಥೆಗಳನ್ನು, ವಿಮಾನ ನಿಲ್ದಾಣಗಳನ್ನು, ಪೋರ್ಟ್ಗಳನ್ನು, ಬೇರೆ ಬೇರೆ ರೀತಿಯ ಏನು ಸಾರ್ವಜನಿಕ ವಲಯದ ಉದ್ದಿಮೆಗಳನ್ನು ಅವರಿಗೆ ಯಾಕೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವರ ಕಂಪನಿಯಿಂದ ಬೇನಾಮಿ ಹೆಸರಿನಲ್ಲಿ ಅಥವಾ ಬೇರೆ ಹೆಸರಿನಲ್ಲಿ ಏನು ಫ್ರಾಡ್ ಅಥವಾ ಒಂದು ನಾಮಕೆ ವಾಸ್ತೆ ಕಂಪನಿಗಳನ್ನು ಮಾಡಿ ಕೆಲವು ಕಂಪನಿಗಳು ನಷ್ಟದಲ್ಲಿದ್ರು ಕೂಡ ಇವರಿಗೆ ಚುನಾವಣಾ ಬಾಂಡ್ ಮೂಲಕ ಕೋಟ್ಯಾಂತರ ರೂಪಾಯಿ ಹಣವನ್ನು ಕೊಡ್ತದೆ. ಈ ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳಷ್ಟು ಅವ್ಯವಹಾರವನ್ನು ಮಾಡ್ತದೆ. ಇನ್ನು ಪರಿಸರ ಇಲಾಖೆಯ ಯನ್ನ ಹಿಡ್ಕೊಂಡು ಅದರ ಮೂಲಕ ಕಾಟ ಕೊಟ್ಟು ವೇದಾಂತ ಕಂಪನಿಯಿಂದ ಅವರು 226 ಕೋಟಿ ರೂಪಾಯಿಗಳನ್ನ ವಸೂಲಿ ಮಾಡ್ತಾರೆ. ನಿಯಮವನ್ನು ಉಲ್ಲಂಘಿಸಿ ವೇದಾಂತ ಕಂಪನಿ ಏನು ಅಕ್ರಮ ಗಣಿಗಾರಿಕೆಯನ್ನು ಮಾಡ್ತಾ ಇದೆ ಅಂತ ಅದರ ಮೇಲೆ ಕೇಸ್ ಹಾಕಿ ಅವರನ್ನ ಹೆದರಿಸಿ ಬೆದರಿಸಿ ಅವರ ಕೈಯಿಂದ ಈ 226 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ಪಡ್ಕೊಳ್ತಾರೆ. ಇನ್ನು ರುಗಂಟಾ ಕಂಪನಿ ಇದು 50 ಕೋಟಿ ರೂಪಾಯಿಗಳನ್ನ ಬಿಜೆಪಿಗೆ ಚುನಾವಣಾ ಬಾಂಡ್ ರೂಪದಲ್ಲಿ ಕೊಡ್ತದೆ. ಯಾವಾಗ ಕೊಡ್ತದೆ ಅಂತ ಆದ್ರೆ, ಅವರ ಮೇಲೆ ಪರಿಸರ ನಾಶದ ಕೇಸನ್ನು ದಾಖಲು ಮಾಡಲಾಗ್ತದೆ. ಈ ಕೇಸನ್ನು ದಾಖಲು ಮಾಡಿದ ನಂತರ ಅವರಿಗೆ 50 ಕೋಟಿ ರೂಪಾಯಿಯ ಚುನಾವಣಾ ಬಾಂಡ್ಗಳನ್ನ ಅವರು ಬಿಜೆಪಿ ಅವರು ಪಡ್ಕೊಳ್ತಾರೆ. ಆದಿತ್ಯ ಬಿರ್ಲಾ ಕಂಪನಿ ಅವರಿಗೆ 285 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನು ನೀಡಿದೆ. ಇದು ಭಾರತೀಯ ಏರ್ಟೆಲ್ ಕಂಪನಿ, ಇದು 236.4 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನ ಬಿಜೆಪಿ ಕೊಡ್ತದೆ. ಯಾವಾಗ ಕೊಡ್ತದೆ? ಅದನ್ನು ನಾನು ಮೊನ್ನೆ ಹೇಳಿದ್ದೇನೆ. ಮೊನ್ನೆ ಏನು ಹೊಗೆ ಬಾಂಬು ಪ್ರಕರಣದಲ್ಲಿ ಸದಸ್ಯರು ಗದ್ದಲ ಎಬ್ಬಿಸ್ತಾರೆ ಅಂತ ಆದಾಗ ಗದ್ದಲದ ನೆಪದಲ್ಲಿ ವಿಪಕ್ಷಗಳ ಎಲ್ಲ ಸದಸ್ಯರನ್ನು ಕೂಡ ಅಮಾನತು ಮಾಡಿ ಸದನದಿಂದ ಹೊರಗೆ ಹಾಕಿ, ಆ ಸಂದರ್ಭದಲ್ಲಿ ಏನು ಸ್ಯಾಟಲೈಟ್ ಆಧಾರಿತ, ಉಪಗ್ರಹ ಆಧಾರಿತ ಮೊಬೈಲ್ ಸೇವೆ ಅನ್ನುವಂತ ಒಂದು ಹೊಸ ಟೆಕ್ನಾಲಜಿಯನ್ನ ಭಾರತೀಯ ಏರ್ಟೆಲ್ ಕಂಪನಿಗೆ ವಹಿಸಿಕೊಡುವಂತಹ ಲೈಸೆನ್ಸ್ ಅನ್ನು ಅವರಿಗೆ ಕೊಡ್ತಾರೆ. ಈ ಸಂದರ್ಭದಲ್ಲಿ 236 ಕೋಟಿ ರೂಪಾಯಿಗಳ ಬಾಂಡ್ ಅನ್ನು ಬಿಜೆಪಿ ತನ್ನ ಪಕ್ಷಕ್ಕೆ ತೆಗೆದುಕೊಳ್ತದೆ. ಹೀಗೆ ಈ ರೀತಿಯಲ್ಲಿ ಬಿಜೆಪಿಯವರು ಕಳೆದ 6-7 ವರ್ಷಗಳಿಂದ 2017ರಲ್ಲಿ ಯಾವಾಗ ಚುನಾವಣಾ ಬಾಂಡ್ಗಳು ಇಂಟ್ರೊಡ್ಯೂಸ್ ಆಯಿತೋ ಅದರ ನಂತರ ಈ ದೇಶವನ್ನ, ಈ ಕಂಪನಿಗಳನ್ನ ವಸ್ತುಶಃ ಲೂಟಿ ಹೊಡೆದಿದ್ದಾರೆ. ಬಾಯಿಯಲ್ಲಿ ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿಕೊಂಡು ನಾ ಕಾಯಂಗೆ ನಾ ಕಾಣದೇಗೆ ಅಂತ ಹೇಳ್ತಾ, ಏನಿದ್ರ ಅರ್ಥ? ನಾ ಕಾಯಂಗೆ ನಾ ಕಾಣದೇಗೆ ಅಂತ ಹೇಳಿದ್ರೆ ನಾನು ತಿನ್ನುವುದಿಲ್ಲ, ಇನ್ನೊಬ್ಬರಿಗೆ ತಿನ್ಲಿಕ್ಕೆ ಬಿಡುವುದಿಲ್ಲ ಅನ್ನುವ ಮಾತನ್ನು ಹೇಳ್ತಾ ಪ್ರಧಾನಮಂತ್ರಿ ಮೋದಿಯವರು ಇಡೀ ದೇಶದ ಜನರಿಗೆ ಮೋಸವನ್ನು ಮಾಡಿದ್ದಾರೆ. ತಮ್ಮ ತಾವೇ ಸ್ವತಃ ಮುಂದೆ ನಿಂತು ಎಲ್ಲ ಕಂಪನಿಗಳನ್ನ ಲೂಟಿ ಮಾಡಿ ತಮ್ಮ ಕೈಯಲ್ಲಿರುವಂತಹ ಎಲ್ಲ ತನಿಖಾ ಸಂಸ್ಥೆಗಳ ಮೂಲಕ ಅವುಗಳನ್ನು ದುರುಪಯೋಗ ಮಾಡಿಕೊಂಡು ಅವರನ್ನು ಹೆದರಿಸಿ ಬೆದರಿಸಿ ಆ ಪಕ್ಷಕ್ಕೆ ಹಣವನ್ನು ಸಂಗ್ರಹ ಮಾಡಿದ್ದಾರೆ. ಹೀಗೆ ಸಂಗ್ರಹವಾದ ಹಣದಿಂದಲೇ ಅವರು ಬೇರೆ ಬೇರೆ ರಾಜಕೀಯ ಪಕ್ಷಗಳ ವ್ಯಕ್ತಿಗಳನ್ನ ಖರೀದಿ ಮಾಡ್ತಾ ಇದ್ರು. ನಮಗೆ ಆಶ್ಚರ್ಯ ಆಗ್ತಿತ್ತು ನೋಡುವಾಗ, ಈ ಬಿಜೆಪಿ ಅವರಿಗೆ ದುಡ್ಡೆಲ್ಲಿಂದ ಬಂತಪ್ಪ, ಇಲ್ಲಿ ಅಲ್ಲಿ ಅವರನ್ನು ಖರೀದಿ ಮಾಡಿದ್ರು, ಇಲ್ಲಿ ಇವರನ್ನು ಖರೀದಿ ಮಾಡಿದ್ರು, ಇಲ್ಲಿ ಆಪರೇಷನ್ ಕಮಲ ಮಾಡಿದ್ರು, ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಮಾಡಿದ್ರು, ಆಮೇಲೆ ಮಧ್ಯಪ್ರದೇಶದಲ್ಲಿ ಆಪರೇಷನ್ ಕಮಲ ಮಾಡಿದ್ರು, ಸೌತ್ ಈಸ್ಟ್ ಅಲ್ಲಿ ಆಪರೇಷನ್ ಕಮಲ ಮಾಡಿದ್ರು, ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ಆಪರೇಷನ್ ಕಮಲವನ್ನು ಮಾಡಿದ್ರು. ಒಬ್ಬೊಬ್ಬರಿಗೆ ಸಾವಿರಾರು ಕೋಟಿ ರೂಪಾಯಿಗಳ ಆಫರ್ ಅನ್ನು ಕೊಟ್ಟು ಅವರನ್ನು ಮತ್ತೆ ಪುನಃ ಚುನಾವಣೆಗೆ ನಿಲ್ಲಿಸಿ, ಚುನಾವಣಾ ಖರ್ಚನ್ನು ಕೂಡ ಭರಿಸಿ, ಅವರನ್ನು ಮತ್ತೆ ಪುನಃ ಚುನಾವಣೆಯಲ್ಲಿ ಗೆಲ್ಲಿಸಿ, ಅವರನ್ನು ಆಡಳಿತ ಪಕ್ಷವನ್ನಾಗಿ, ತಮ್ಮ ಪಕ್ಷವನ್ನು ಆಡಳಿತ ಪಕ್ಷವನ್ನಾಗಿ ಮಾಡಿಕೊಂಡು ಏನು ರಾಜೀವ್ ಗಾಂಧಿಯವರು ಭ್ರಷ್ಟಾಚಾರ ಪಕ್ಷಾಂತರ ನಿಯಂತ್ರಣದ ಕಾನೂನನ್ನು ತಂದರು, ಅದನ್ನ ಗಾಳಿಗೆ ತೂರಿ ಇಡೀ ದೇಶದ ರಾಜಕೀಯ ವ್ಯವಸ್ಥೆಯನ್ನ ಹಾಳುಗೆಡವಿ ಜನಾದೇಶಕ್ಕೆ ವಿರುದ್ಧವಾಗಿ ಆಪರೇಷನ್ ಕಮಲ ಮೂಲಕ ಇವರು ಆಡಳಿತವನ್ನು ನಡೆಸಿದರು. ಹೀಗೆ ಕಳೆದ ಅನೇಕ ವರ್ಷಗಳಿಂದ ಬಿಜೆಪಿ ಇಡೀ ದೇಶಕ್ಕೆ ಮೋಸ ಮಾಡಿದೆ. ತಮ್ಮ ಮಾತುಗಳಿಂದ, ತಮ್ಮ ಕೃತಿಗಳಿಂದ ಒಂದಕ್ಕೊಂದು ಸಂಬಂಧ ಇಲ್ಲದ ಹಾಗೆ ನಡ್ಕೊಂಡಿದೆ. ಇವೆಲ್ಲವನ್ನ ಈ ದೇಶದ ಜನತೆ ಅರಿತುಕೊಂಡು ಈ ಸಾರಿಯ ಚುನಾವಣೆಯಲ್ಲಿ ಇಡೀ ವಿಶ್ವದಲ್ಲಿಯೇ ಅತ್ಯಂತ ಭ್ರಷ್ಟ ಪಕ್ಷ ಅಂತ ಇವತ್ತು ಅನಾವರಣಗೊಂಡಿರುವ ಭ್ರಷ್ಟ ಜನತಾ ಪಾರ್ಟಿ ಅಂತ ಅನ್ಸ್ಕೊಂಡಿರುವಂತಹ ಬಿಜೆಪಿಗೆ ತಕ್ಕ ಬುದ್ಧಿಯನ್ನು ಕಲಿಸಿ ವಿಪಕ್ಷಗಳನ್ನು ಅಧಿಕಾರಕ್ಕೆ ತರಬೇಕು ಅಂತ ತಮ್ಮ ಮೂಲಕ ಕೇಳಿಕೊಳ್ತೇನೆ.